ಆಶೀರ್ವಚನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಜಗದ್ಗುರು ಡಾಕ್ಟರ್ ಶಾಂತವೀರ ಮಹಾಸ್ವಾಮಿಗಳವರು, ಕುಂಚಿಟಿಗ ಮಹಾಸಂಸ್ಥಾನ ಮಠ ಹೊಸದುರ್ಗ ಪೂಜ್ಯರಿಂದ ಆಶೀರ್ವಚನ.
ಹಲವು ಮಾತೆಯನ್ನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಸದಾ ಸ್ಮರಣೀಯರಾದ ಜಗತ್ತಿನೆಲ್ಲ ದಾರ್ಶನಿಕರನ್ನು ಭಕ್ತಿಯಿಂದ ಸ್ಮರಿಸಿ ನಾಟಕೋತ್ಸವದ ಪಾವನ ಸಾನ್ನಿಧ್ಯವನ್ನು ವಹಿಸಿರುವ ನಮ್ಮೆಲ್ಲ ಮಾರ್ಗದರ್ಶಕರಾದಂಥ ಪೂಜ್ಯ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಯಲ್ಲಿ ಭಕ್ತಿಯಿಂದ ಅಣೆಮಣಿದು ವೇದಿಕೆ ಮೇಲಿರುವಂಥ ಎಲ್ಲ ಗೌರವಾನ್ವಿತ ಅತಿಥಿ ಗಣ್ಯರಲ್ಲಿ, ಭಾಗವಹಿಸಿರುವಂಥ ಭಕ್ತಾದಿಗಳಲ್ಲಿ ಶರಣು ಶರಣಾರ್ಥಿಗಳು. ಸಮಯ ಎಂಟುವರೆಗೆ ಮುಗಿಬೇಕಿತ್ತು, ಎಂಟು ನಲವತ್ತಾಗಿದೆ. ಈಗ ತಾನೇ ಬಿ ಸಿ ಪಾಟೀಲರು ಫ್ಯಾನಿನ ಒಂದು ಕತೆ ಹೇಳಿದರು. ಬಹುತೇಕ ಇವತ್ತು ಫೇಸ್ಬುಕ್ಕಲ್ಲಿ ಒಂದೆಲ್ಲ ನೋಡಿರ್ಬೇಕು ಅಂತ ಕಾಣಿಸುತ್ತೆ, ಇವತ್ತು ವೈರಲ್ ಆಗಿದೆ ಒಂದು. ನೋಡಿದ್ರಾ ಅವ್ರು ಹೇಳಿದ ಕತೆ ಪೂರಕವಾಗಿ? ಒಂದು ಅಜ್ಜಿನ ತನ್ನ ಹೆಂಡತಿ ಕಾಟಕ್ಕೆ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗಿ ಬಂದಿರ್ತಾನೆ. ತನ್ನ ಹೆಂಡತಿ ಕಾಟ ಕೊಟ್ಲು ಅಂತೇಳಿ ತನ್ನ ತಾಯಿ ತಗೊಂಡು ಒಂದು ವೃದ್ಧಾಶ್ರಮಕ್ಕೆ ಬಿಡ್ತಾಳೆ. ಒಂದು ಐದರಿಂದ ಏಳು ವರ್ಷ ಆಗಿದೆ. ಇಡೀ ಆಸ್ತಿ ಎಲ್ಲ ಬರೆಸಿ ಮನೆಯಿಂದ ಹೊರಗಾಕಿದ್ದಾಳೆ. ಯಾವ ತಾಯಿಯನ್ನು ವೃದ್ಧಾಶ್ರಮಕ್ಕೆ ಸೇರಿಸಿದ್ರು ಅದೇ ತಾಯಿಯ ವೃದ್ಧಾಶ್ರಮಕ್ಕೆ ಇವತ್ತು ಮಗ ಹೋಗಿದ್ದಾನೆ. ಇವತ್ತು ನೀವೆಲ್ಲ ಅಬ್ಸರ್ವ್ ಮಾಡಿರ್ಬೋದು, ಅದು ಭಾಳಷ್ಟು ಇವತ್ತು ವೈರಲ್ ಆಗ್ತಾ ಇದೆ ಬೆಳಗಿಂದ. ಮೌಲ್ಯ ಮೌಲ್ಯಾಧಾರಿತ ಸಮಾಜವನ್ನು ಮತ್ತು ಶಿಕ್ಷಣವನ್ನು ಕೊಡಬೇಕಾದ್ರೆ ಜನಗಳಿಗೆ ಮೌಲ್ಯ ಇಲ್ಲ, ವ್ಯವಸ್ಥೆಗೆ ಮೌಲ್ಯ ಇಲ್ಲ, ಸ್ಟೇಟಸ್ಸಿಗೆ ಮಾತ್ರ ಮೌಲ್ಯ ಇದೆ, ಕೇಳಲಿಕ್ಕೆ ಮಾತ್ರ ಮೌಲ್ಯ ಇದೆ, ಹೇಳಲಿಕ್ಕೆ ಮಾತ್ರ ಮೌಲ್ಯ ಇದೆ. ಯಾವ ಮನೆಯಲ್ಲೂ ಕೂಡ ಮೌಲ್ಯವನ್ನು ಅಳವಡಿಸ್ಕೊಳ್ಬೇಕು ಅಂತೇಳಿ ಚಿಂತನೆ ಮಾಡಲ್ಲ. ಯಾರೋ ಪಕ್ಕದ ಸ್ಟೇಟಸ್ ಹಾಕಿರೋದು ತಗೊಂಡು ತನ್ನ ಸ್ಟೇಟಸ್ಗೆ ಹಾಕಿ ನಾನು ಈ ಮೌಲ್ಯ ಅಳವಡಿಸ್ಕೊಂಡಿದ್ದೀನಿ ಅಂತ ಹೇಳಿ ತೋರಿಸ್ಕೊಳ್ಳುವಂಥ ತೋರಿಕೆ ವಾತಾವರಣವನ್ನು ಸಮಾಜದಲ್ಲಿ ನಾವು ನೋಡಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಕಾರಣ, ನಾವೆಲ್ಲ ಎಪ್ಪತ್ತೈದು ಎಂಬತ್ತು ವರ್ಷದ ಆಜುಬಾಜಲ್ಲಿ ಕಲ್ತಂಥವ್ರಿಗೆ ಕೂಲಿ ಪಾಠಗಳಿದ್ವು ಅವಾಗ. ಪ್ರತಿ ಭಾನುವಾರ ಊರವರೆಲ್ಲ ಕಟ್ಟೆ ಮುಂದೆ ಕೂತ್ಕೊಂಡ್ರೆ ನಮಗೆ ಮಗ್ಗಿ ಹೇಳಿ ಸರ್ ಕೂಲಿ ಮಾಸ್ಟ್ರು. ತಪ್ಪು ಹೇಳಿದರೆ ಸರಿ ಹೇಳಿದ ಮಗು ಹುಡಿ ವಿದ್ಯಾರ್ಥಿ ಹತ್ರ ನಮಗೆ ಕೆನ್ನೆ ಹೊಡ್ಸೋರು, ಜೋರಾಗಿ ಹೊಡಿಬೇಕು ಅವನು. ಸ್ವಲ್ಪ ಸ್ಲೋ ಹೊಡೆದ್ರೆ ಸರಿಗೆ ಹೇಳಿರೋನಿಗೆ ಮಾಸ್ಟ್ರು ಹೊಡೆಯೋರು, ಹಿಂಗೆ ಹೊಡೆಯೋದು ಅಂತ. ಊರವರೆಲ್ಲ ಕೂತ್ಕೊಂಡಿದ್ದರು ತುಂಬ ಖುಷಿ ಪಡೋರು ಹೊಡೆದ್ರೆ. ಇವತ್ತು ನಿಮ್ಮ ಮಗುಗೆ ಏನಾದ್ರು ಬೈದರೆ ನೀವು ಖುಷಿ ಪಡ್ತೀರಾ? ಖುಷಿ ಪಡ್ತೀರಾ?
ಮಗು ನಿಮ್ಮನ್ನ ಧಾರಾವಾಹಿ ನೋಡಬಾರ್ದು ಅಂತ ಹೇಳಿ ಮೊಬೈಲ್ ಕೊಟ್ಟು ಹಾಳು ಮಾಡಿದವರು ನೀವೇ. ಟಿ ವಿ ನೋಡಬೇಕು, ಮೊಬೈಲ್ ನೋಡಬೇಕು ಅಂತೇಳಿ ಮಗುಗೆ ಮೊಬೈಲ್ ಕೊಟ್ಟು ಟ್ಯಾಬ್ ಕೊಟ್ಟು ಇಂಟರ್ನೆಟಲ್ಲಿ ಮುಳುಗಂಗೆ ಮಾಡಿರೋರು ನೀವೇ. ಹಾಗಾದ್ರೆ ಸಮಾಜ ಯಾರಿಗೆ ಈಗ ಬುದ್ಧಿ ಹೇಳಲಿಕ್ಕೆ ಸಾಧ್ಯ? ಅದಕ್ಕೆ ಶರಣರು ಹೇಳಿದಾಗ ಒಲೆ ಹೆತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ದರೆ ಹೆತ್ತಿ ಉರಿದಡೆ ನಿಲ್ಲಬಹುದೇ, ಏರಿ ನಿಂಬು ನೀರುಂಬೊಡೆ ಬೇಲಿ ಒಲವ ಮೇವೊಡೆ ತಾಯಿ ಮೊಲೆ ಹಾಲು ನಂಜಾಗಿ ಕೊಲುವಡೆ ಇನ್ನಾರಿಗೆ ದೂರುವೆ ಕೂಡಲ ಸಂಗಮ ದೇವ ಅನ್ನುವಂಥ ವಚನ ಇವತ್ತು ನಮ್ಮ ಕಲಿಯುಗಕ್ಕೆ ಅತ್ಯಂತ ಅನ್ವರ್ತನಾಮ ಆಗಿದೆ ಅನ್ನೋಂಥದ್ದನ್ನು ನಾವೆಲ್ಲರೂ ಕೂಡ ಇವತ್ತು ಅರ್ಥ ಮಾಡ್ಕೊಳ್ಬೇಕು. ಸಮಾಜ ಅತ್ಯಂತ ಸುಂದರವಾಗಿದೆ, ಬೆಳೆದಿದೆ, ಅಭಿವೃದ್ಧಿಯಾಗಿದೆ, ಆವಿಷ್ಕಾರಗಳಾಗಿದ್ದಾವೆ. ಆದರೆ ಸಮಾಜ ನೈತಿಕವಾಗಿ ಅಷ್ಟೇ ಅಧಪತನ ಹೊಂದಿದೆ ಅನ್ನುವಂಥದ್ದನ್ನು ಕೂಡ ನಾವೆಲ್ಲರೂ ಕೂಡ ಕಾಣಬೇಕು. ವೇದಿಕೆ ಮೇಲಿರೋರು ಮತ್ತು ವೇದಿಕೆ ಕೆಳಗಿರೋರು, ಮನೆಯಲ್ಲಿ ಯಾವ ಮಕ್ಕಳು ಕೂಡ ಇವತ್ತು ಗೌರವ ಕೊಡ್ತಾ ಇಲ್ಲ. ಆದರೆ ಇವರೆಲ್ಲ ಬಂದು ಪಕ್ಕದ ಮನೆಯವ್ರಿಗೆ ಬುದ್ಧಿವಾದ ಹೇಳೋದು, ಪಾಠ ಹೇಳೋದು ಆಗಿದೆಯಿಲ್ಲೋ? ಎಲ್ಲೋ ನನ್ನ ಮಗ ನನ್ನ ಮಾತು ಕೇಳಲ್ಲ ಅಂತ ಹೇಳೋ ಸ್ಥಿತಿ ಇಲ್ಲ. ಆದರೆ ಹೊರಗಡೆ ಬಂದು ಬೇರೆ ಬುದ್ಧಿವಾದ ಹೇಳೋ ಸ್ಥಿತಿ ಬಂದಿದೆ ಅಂದರೆ ಸಮಾಜದಲ್ಲಿ ಕಲ್ಮಶ ವಾತಾವರಣಗಳು ನಿರ್ಮಾಣ ಆಗಿದ್ದಾವೆ ಅಂತೇಳಿ. ನಾನು ಬೆಳಗ್ಗೆ ಕೆಲ್ಲೋಡಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಒಂದು ಮಾತು ಹೇಳ್ತಿದ್ದೆ. ಸಾಣೆಹಳ್ಳಿಯಲ್ಲಿ ಸಾಣೆಹಳ್ಳಿ ಮಠ ಮಠವನ್ನು ಒಮ್ಮೆ ಹೊರಗಿಟ್ಟರೆ ಸಾಣೆಹಳ್ಳಿ ಎಲ್ಲ ಗ್ರಾಮದಲ್ಲೇ ಒಂದು ಹಳ್ಳಿ. ಸಾಣೆಹಳ್ಳಿಗೆ ಮಠವನ್ನು ಸೇರಿಸೋದಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆದಿದೆ ಅಂದರೆ ಪೂಜ್ಯ ಪಂಡಿತಾರಾಧ್ಯ ಸ್ವಾಮೀಜಿ ಅಂತ ಹೇಳಿ ನೀವು ಯಾರು ಕೂಡ ಮರಿಬಾರ್ದು. ಕೆಲ್ಲೋಡಲ್ಲಿ ಒಂದು ಮಠ ಆಗ್ತಿದೆ, ಆ ಕಾರಣಕ್ಕೆ ಈ ಮಾತನ್ನು ಬೆಳಗ್ಗೆ ಸಮಾರಂಭದಲ್ಲಿ ಹೇಳಿದ್ವಿ. ನಾನು ಗುರುಗಳಿಗೆ ಹೇಳ್ತಿದ್ದೆ ಈಗ ತಾನೇ ತಮಾಷೆಗೆ, ಬುದ್ಧಿ ತಾವಿಲ್ಲಿ ಪಟ್ಟಾಧಿಕಾರಕ್ಕೆ ಬಂದಾಗ ನಾನು ಇನ್ನೂ ಹುಟ್ಟೇ ಇರಲಿಲ್ಲ ಭೂಮಿ ಮೇಲೆ ಅಂತೇಳಿ ಅಂತ. ಒಂದು ಸಣ್ಣ ಹಳ್ಳಿಗೆ ಬಂದು ಏನೇನು ಅಭಿವೃದ್ಧಿ ಇಲ್ಲ ಅಂತ ಇದರಲ್ಲಿ ಅದಕ್ಕೆ ಹೇಳ್ತಾರೆ, ನೀ ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು ಅಂತೇಳಿ ಅಂತ. ಅವರ ಪಾವನ ಸಾನ್ನಿಧ್ಯ ಸಾಣೆಹಳ್ಳಿಗೆ ಬಂದಾದ್ಮೇಲೆ ಇಡೀ ಸಾಣೆಹಳ್ಳಿಗಲ್ಲ, ಹೊಸದುರ್ಗಕ್ಕೆ, ಚಿತ್ರದುರ್ಗಕ್ಕೆ ಮತ್ತು ಕರ್ನಾಟಕಕ್ಕೆ ರಂಗಕರ್ಮಿಗಳೆಲ್ಲರೂ ಕೂಡ ಗೌರವಿಸುವಂಥ ವ್ಯವಸ್ಥೆ ಆಗಿದೆ ಅಂದರೆ ಪೂಜ್ಯ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ನಲವತ್ತೆಂಟು ಐವತ್ತು ವರ್ಷಗಳ ನಿರಂತರ ತಪಸ್ಸು, ಬದ್ಧತೆ, ಶ್ರಮ, ದುಡಿಮೆ ಇದೆ ಅನ್ನೋದನ್ನು ನೀವ್ಯಾರು ಕೂಡ ಇವತ್ತು ಮರಿಬಾರ್ದು. ಅಂತ ಪೂಜ್ಯರು ಇವತ್ತು ಅವರು ನೋಡಿ, ಅವ್ರ ಜೊತೆಗಿರೋದೇ ಒಂದು ಮೌಲ್ಯಾಧಾರಿತ. ಅವ್ರು ಹೇಳಲ್ಲ, ನಾವು ಯಾವುದೇ ಸಭೆಗೆ ಬರ್ಬೇಕಾದ್ರೆ ಹತ್ತು ನಿಮಿಷ ಮೊದಲೇ ಬರ್ತಾರೆ ಬರ್ತಾರೆ ಹೊರತು ಸಮಯವನ್ನ ಮೀರಿ ಬರದೇ ಇರುವಂಥ ಸ್ವ ಜೀವನದ ವಿಷಯ ನೂರಾರು ಘಟನೆಗಳನ್ನ ನಾವು ಅವರಿಂದ ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಪೋಷಕರು ಇವತ್ತು ವೇದಿಕೆ ಮೇಲೆ ಮಾತಾಡಿದ್ರೆ ಎಲ್ಲರೂ ಭಾರ ಹಾಕಿರೋದು ಯಾರ ಮೇಲೆ? ವಿದ್ಯಾರ್ಥಿಗಳ ಮೇಲೆಲ್ಲ, ಪೋಷಕರ ಮೇಲೆ.
ಇವತ್ತು ನಿಮ್ಮ ನಿಮ್ಮ ಗಂಡ ಹೆಂಡತಿಯ ವೈಮನಸ್ಸುಗಳನ್ನು ಮಗು ಎದುರಿಗೆ ನೀವು ಜಗಳ ಆಡ್ತೀರ. ನಾವು ಒನ್ ಟು ಸೆವೆಂತು ನಮ್ಮ ತಂದೆ ಎದುರಿಗೆ ನಾವು ಕೂತಿದ್ದೇ ಗೊತ್ತಿಲ್ಲ. ತಂದೆಯಲ್ಲಿ ಕೂತಿದ್ದಾರೆ ಅಂದರೆ ನಾವು ಅಕ್ಕೆಗಾಸು ಹೋಗ್ತಿದ್ವಿ. ಅಕ್ಕೆ ಅಂದ್ರೆ ಗೊತ್ತಾ? ಈಗೇನು ಮಕ್ಳಿಗೆ ಅಕ್ಕೆ ಅಂದ್ರೆ ಗೊತ್ತಿಲ್ಲ, ಹೇಳ್ಕೊಟ್ಟೆ ಇಲ್ವಲ್ಲ ನೀವು. ಮೊದ್ಲು ಹೆಂಗೆ ಅಂದರೆ ಒಂದು ಅಡುಗೆ ಮನೆ, ಒಂದು ಅಕ್ಕೆ, ಒಂದು ವಟಾರ, ಅಲ್ಲೇ ಮಲಗಬೇಕು, ಒಂದು ಸಣ್ಣ ಬಚ್ಚಲು. ಇಲ್ಲಿ ಕೂತಿದ್ರು ನಾವು ವಿಲಾಸ್ ಹೋಗಿ ಒಳಗೆ ಸೇರ್ಕೊಂಬೇಕು ಅಮ್ಮನ ಹತ್ರ, ಊಟ ಮಾಡಿ ಮತ್ತೆ ಹೊರಗೆ ಹೋಗಿ ಹೋಗ್ಬೇಕು. ಇವತ್ತು ಆ ವಾತಾವರಣ ಇದೆಯಾ? ಅಪ್ಪ ಅಮ್ಮ ಬಂದರೆ ಕಾಲ್ ಮೇಲೆ ಕಾಲು ಹಾಕಿ ಟಿ ವಿ ಹಾಕೊಂಡು ಮೊಬೈಲ್ ನೋಡ್ತಿರ್ತಾರೆ. ಹೇಳೋರು ಯಾರು? ಯಾರಿಗೆ ಹೇಳ್ಬೇಕು ಸಮಾಜಕ್ಕೆ? ಹಂಗಾದ್ರೆ ಇದೆಲ್ಲವೂ ನಿಮಗೆ ಬೇಕಾಗಿದೆ ಹೊರತು ನಮಗೆ ಬೇಕಾಗಿಲ್ಲ. ಇವತ್ತು ಸಂಸಾರಕ್ಕೆ ಈ ರೀತಿಯಾದ ಸದ್ಗುಣಗಳು, ಸದ್ಭಾವಗಳು ನಮಗೆಲ್ಲರೂ ಕೂಡ ಬೇಕಾದಾಗ ನೀವು ಅದನ್ನು ಮನೆಯಲ್ಲಿ ಅಳವಡಿಸ್ಕೊಳ್ಳದೆ ಹೋದರೆ ಅಪಾಯ ಅನುಭವಿಸೋರು ನೀವೇ ಹೊರತು ವೇದಿಕೆ ಮೇಲೆ ಇರೋರಲ್ಲ ಅನ್ನುವಂಥದ್ದನ್ನು ನೀವೆಲ್ಲರೂ ಕೂಡ ಇವತ್ತು ಅರ್ಥ ಮಾಡ್ಕೊಳ್ಬೇಕು. ಕಾರಣ ಸಮಾಜ ಅತ್ಯಂತ ಕಠಿಣ ಪರಿಸ್ಥಿತಿಯಲ್ಲಿದೆ, ಎಲ್ಲವೂ ಇದೆ, ಏನೂ ಇಲ್ಲ, ನಶ್ವರ ಪರಿಸ್ಥಿತಿ, ಎಲ್ಲವೂ ಇದೆ ಮನೆಯಲ್ಲಿ, ಆದರೆ ಏನೂ ಇಲ್ಲ ಅನ್ನುವಂಥ ಭಾವ ನಿಮಗೆ ಶುರುವಾಗ್ಲಿಕ್ಕೆ ಸಾಧ್ಯ ಇದೆ. ಇಡೀ ನಲವತ್ತೈವತ್ತು ವರ್ಷ ಸಂಪಾದನೆ ಮಾಡಿದ್ರ ನಿಮ್ಮ ಹೆಂಡತಿ ಮಕ್ಕಳು ಗೌರವ ಕೊಡದೇ ಇದ್ದಾಗ ಕೊನೆಗೆ ತೋಟದಲ್ಲಿ ಹೋಗಿ ಕೂತ್ಕೊಂಡು ಯೋಚನೆ ಮಾಡ್ರಿ, ಯಾರಿಗೋಸ್ಕರ ಮಾಡಿದೆ, ಯಾರಿಗೋಸ್ಕರ ಸಂಪಾದನೆಯನ್ನು ಕೂಡಿಟ್ಟೆ, ಕೊನೆಗೆ ಕಾಣುವಂಥದ್ದು ದೊಡ್ಡ ಕ್ವಶನ್ ಮಾರ್ಕ್. ಯಾವ ಮಕ್ಕಳು ಚೆನ್ನಾಗಿರ್ಬೇಕು ಅಂತ, ಯಾವ ಹೆಂಡತಿ ಚೆನ್ನಾಗಿರ್ಬೇಕು ಅಂತ, ವ್ಯವಸ್ಥೆ ಚೆನ್ನಾಗಿರ್ಬೇಕು ಅಂತ ನಲವತ್ತು ವರ್ಷ ಐವತ್ತು ವರ್ಷ ಹೊಟ್ಟೆ ಬಟ್ಟೆ ಕಟ್ಟಿ ಕೂಡಿಟ್ಟವ್ರಿಗೆ ಕೊಟ್ಟಾಗ ಅವರು ಅದನ್ನು ಕಳೆದಾಗ ಆಗುವಂಥ ಬಾಧೆ ಇದೆಯಲ್ಲ, ಅದು ಬಹಳ ನೋವಿನ ಬಾಧೆ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೊಳ್ಬೇಕು. ಇದು ಅರ್ಥ ಮಾಡ್ಕೊಳ್ಳೋದಲ್ಲ, ನೀವು ಮನೆಯಲ್ಲ ವಾತಾವರಣವನ್ನು ನಿರ್ಮಾಣ ಮಾಡಬೇಕು. ತಂದೆ ತಾಯಿಗಳು ಜಗಳ ಆಡಬಾರ್ದು. ತಂದೆ ತಾಯಿಗಳ ಜಗಳಗಳಿದ್ರೆ ಮಕ್ಕಳು ಹೊಲಕ್ಕೆ ಹೋದಾಗ್ಲೋ, ತೋಟಕ್ಕೆ ಹೋದಾಗ್ಲೋ, ಶಾಲೆಗೆ ಹೋದಾಗ್ಲೋ ನಿಮ್ಮ ಮುನ್ಸುಗಳನ್ನು ಹೇಳ್ಕೊಳ್ಬೇಕೆ ಹೊರತು ಮುಂದಿನ ಮನೆಗೆ ಗೊತ್ತಾಗ್ಲಿ ಅಂತಲೇ ಹೆಂಡತಿ ಜಗಳ ಆಡ್ತಾಳೆ, ಪಕ್ಕದ ಮನೆಗೆ ಗೊತ್ತಾಗ್ಲಿ ಅಂತಲೇ ಗಂಡ ಹೊರ ಹೊರ ಕರ್ಕೊಂಬಂದು ಹೊಡಿತಾನೆ. ಹಂಗಾರೆ ಮತ್ತೆ ಯಾರಿಗೆ ಹೇಳ್ಬೇಕಾಗಾರೆ, ಯಾರಿಗೆ ಶಿಕ್ಷಣ ಬೇಕಾಗಿರುವಂಥದ್ದು? ಇದನ್ನು ನೀವೆಲ್ಲರೂ ಕೂಡ ಇವತ್ತು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ ಅನ್ನೋ ಕಾರಣ ನೋಡಿ, ಇದೊಂದು ಎರಡು ಮೂರು ತಾಸು ಒಂದು ಒಳ್ಳೆ ಎಂಥ ಒಂದು ಸದ್ಭಾವದ ವಾತಾವರಣದಲ್ಲಿ ನಾವೆಲ್ಲರೂ ಕೂಡ ಇದೀವಿ ಅನ್ನುವಂಥದ್ದನ್ನು ನೀವು ಅರ್ಥ ಮಾಡ್ಕೊಂಡಾಗ ಮಾತ್ರ ಸಮಾಜ ಸುಧಾರಣೆ ಆಗಲಿಕ್ಕೆ ಸಾಧ್ಯ ಅನ್ನುವಂಥ ಸಾಂಕೇತಿಕ ಮಾತುಗಳನ್ನು ಹೇಳಿ, ಸಮಯದ ಅಭಾವ ಇರೋದ್ರಿಂದ ಭಾಳ ಮಾತನಾಡೋ ಇದ್ದರೂ ಕೂಡ ಇವತ್ತು ನೋಡಿ ಗುರುಗಳ ಬಗ್ಗೆ ಇರುವಂಥ ಅಭಿಮಾನಕ್ಕೆ ಕಳೆದ ಒಂದೂವರೆ ತಿಂಗಳ ಕೆಳಗೆ ನಾನು ಬಿ ಸಿ ಪಟೇಲರು ಎಲ್ಲ ರಷ್ಯಾಕ್ಕೆ ಹೋಗಿದ್ವಿ. ಆ್ಯಕ್ಚುಲಿ ಅವ್ರಿಗೆ ಗೊತ್ತು, ವಿಶ್ವೇಶ್ವರ ಭಟ್ರು ಏನೇ ಕಾರ್ಯಕ್ರಮ ಮಾಡಿದ್ರೆ, ಯಾವ ದೇಶದಲ್ಲಿ ಮಾಡಿದ್ರೆ ನಾನು ನಮ್ಮ ಇಮ್ಮಡಿ ಸ್ವಾಮಿಗಳು ಕಾಯಂ ಅತಿಥಿಗಳು. ಇವತ್ತು ಆ್ಯಕ್ಚುಲಿ ನಾವು ಫ್ರಾನ್ಸಲ್ಲಿ ಇರಬೇಕಿತ್ತು, ನ್ಯೂಜಿಲ್ಯಾಂಡಲ್ಲಿ. ಇಲ್ಲ, ಪ ಪಂಡಿತರಾದ್ರದ್ದು ಒಂದು ಸಮಾರಂಭ ಇದೆ ನಾಲ್ಕನೇ ತಾರೀಕು, ಎಂಟನೇ ತಾರೀಕು ನಮ್ಮ ಈಶ್ವರನಪುರಿ ಸ್ವಾಮಿ ಕಾರ್ಯಕ್ರಮ ಇದೆ. ಎರಡೂ ನಮ್ಮ ತಾಲೂಕಿನ ನಮ್ಮ ಮಠಗಳಲ್ಲೇ ಕಾರ್ಯಕ್ರಮ ಇರೋದ್ರಿಂದ ಭಟ್ರೆ ಬರಲ್ಲ ಅಂತೇಳಿ ನಿನ್ನೆ ನಮ್ಮ ಇಮ್ಮಡಿ ಸ್ವಾಮೀಜಿಯವ್ರನ್ನ ಕಳಿಸಿ ಇವತ್ತು ಅಲ್ಲೂ ಕಾರ್ಯಕ್ರಮ ನಡೀತಾ ಇದೆ. ಪೂಜ್ಯರ ಮೇಲೆ ಇರುವಂಥ ಗೌರವ ಅಪಾರವಾದಂಥ ಗೌರವ. ಅವ್ರು ಹೆಂಗೆ ಅಂದರೆ, ನಾವು ಚಿಕ್ಕರೋಗಿ ನಮಸ್ಕಾರ ಮಾಡೋಕ್ಕೋದ್ರೂ ನಮಸ್ಕಾರ ಮಾಡಿಸ್ಕೊಳ್ದೇ ಇರುವಂಥದ್ದು. ನಾವು ಹಂಗಂತೇಳಿ ಬಿಡಬಾರ್ದು. ನೀವು ಹಂಗೆ ಮಾಡ್ಬಿಡ್ತೀರ, ಒಂದು ಸ್ವಲ್ಪ ಸ್ವಾಮಿಗಳು ಮಾತಾಡ್ಬಿಟ್ರೆ ಏನಲ್ಲೇ ನೋಡ್ಬೇಕು, ಭಾವ ಆವ ಚೇಂಜ್. ಭಾಳ ಜನ ಸ್ವಲ್ಪ ಪ್ರೀತಿಯಿಂದ ಮಾತಾಡ್ಸ್ಬಿಟ್ರಲ್ಲ ಕಾಲ್ ಮೇಲೆ ಕಾಲಕ್ಕಿಂದ ಕೂತ್ಕೊಂಡ್ಬಿಡ್ತೀರ ನೀವು.
ಸ್ವಲ್ಪ ಸಲಿಗೆ ಕೊಟ್ಟರೆ ಸಾಕು, ಗುರು ಅನ್ನಲ್ಲ ಏನು ಅನ್ನಲ್ಲ, ಅಲ್ಲೇ ಕಾಲ್ ಮೇಲೆ ಕಾಲಕ್ಕೆ ಹೆಂಗೆ ಕೂತ್ಕೊಂಡು ಮಾತಾಡೋದು, ಏನು ಗುರುವೇ ಮತ್ತೇನು, ಈ ಸಲಿಗೆ ವಾತಾವರಣ ನಿರ್ಮಾಣ ಆದರೆ ಹೇಗೆ? ಗುರುವನ್ನ ಗುರುವಾಗೇ ನೋಡ್ಬೇಕು. ನಾವು ಯಾವಾಗ ಅವ್ರ ಪಾದ ಮುಟ್ಟಕ್ಕೆ ಬಂದರೂ ಕೂಡ ಕೈ ಅಡ್ಡಿಡಿತಾರೆ, ಆದರೂ ನಾವು ತಪ್ಪಿಸಾದ್ರೂ ಪಾದ ಸ್ಪರ್ಶ ಮಾಡುವಂಥದ್ದು ಅದು ನಮ್ಮ ಪ್ರವೃತ್ತಿ ಆಗಬೇಕೇ ಹೊರತು ಒತ್ತಾಯದ ಪ್ರವೃತ್ತಿ ಆಗಬಾರ್ದು. ಹಾಗಾಗಿ ನೀವು ಕೂಡ ಕುಟುಂಬದಲ್ಲಿ ಒಂದು ಮೌಲ್ಯಾಧಾರಿತ ಬದುಕು ಬರಬೇಕು ಅನ್ನೋದಾದರೆ ಖಂಡಿತ ಪೋಷಕರು ಸರಿಯಾದರೆ ವ್ಯವಸ್ಥೆನೇ ಸರಿಯಾಗುತ್ತೆ ಅನ್ನುವಂಥದ್ದನ್ನು ಸಾಂಕೇತಿಕವಾಗಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಅನ್ನುವಂಥ ಮಾತನ್ನು ಹೇಳಿ ಪೂಜ್ಯರು ಇವತ್ತು ಕರೆಸಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸಮಯದ ಅಭಾವದಿಂದ ಹೆಚ್ಚು ಮಾತನ್ನು ಬಳಸದೆ ಪೂಜ್ಯರ ಮಾರ್ಗದರ್ಶನ ಆಶೀರ್ವಾದ ಯಾವಾಗಲೂ ನಮ್ಮೆಲ್ಲರ ಮೇಲೆ ಇರಲಿ ಅಂತೇಳಿ ಅವರಲ್ಲಿ ಪ್ರಾರ್ಥಿಸಿ ನನ್ನ ಮಾತನ್ನು ಪೂರೈಸ್ತೇನೆ. ಎಲ್ರಿಗೂ ಶರಣು ಶರಣಾರ್ಥಿಗಳು.
ಗುರುವಿಗಂಜಿ ಶಿಷ್ಯರು, ಶಿಷ್ಯರಿಗಂಜಿ ಗುರುವು ಎಂದು ಆಶೀರ್ವಚನವನ್ನು ಕರುಣಿಸಿದ ಪೂಜ್ಯ ಶ್ರೀಗಳವರಿಗೆ ಭಕ್ತಿಪೂರ್ವಕ.